Hello everyone, welcome back to the my YouTube channel. ಸ್ನೇಹಿತರೆ, ಇವತ್ತು ನಮ್ಮ ಅಮ್ಮರ ಮನೆದು ನವಗ್ರಹ ಪೂಜೆದಿದು ವೀಡಿಯೋ ಕ್ಲಿಪ್ಪಿಂಗು ನೋಡ್ಕೊಂಬನ್ನಿ ಯಾವ ರೀತಿ ಇದೆ ಅನ್ನೋದನ್ನು. ಐನಾರಂತೂ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು, ಚೆನ್ನಾಗಿ ಎಲ್ಲ ಪೂಜೆದ್ರ ಬಗ್ಗೆ ವಿವರಣೆ ಕೊಟ್ಟು ಪೂಜೆ ಮಾಡಿದ್ದಾರೆ. ವಿಡಿಯೋ ಮಿಸ್ ಮಾಡ್ಕೋಬೇಡಿ, ನೋಡ್ಕೊಂಬನ್ನಿ ಯಾವ ರೀತಿ ಇದೆ ಅನ್ನೋದನ್ನು.
ಶೃಣ್ವನ್ನೋತಿಭಿಃ ಶ್ರೀಮನ್ಮಹಾಗಣಾಧಿಪತಿದೇವತಾಭ್ಯೋ ನಮೋ ನಮಃ. ಅಸ್ಮಿನ್ ಬಿಂಬೆ ವಾ ಓಂ ಭೂಃ ಮಹಾಗಣಪತಿ ಆವಾಹಯಾಮಿ, ಓಂ ಭುವಃ ಮಹಾಗಣಪತಿಮಾವಾಹಯಾಮಿ, ಓಂ ಸುವಃ ಮಹಾಗಣಪತಿಮಾವಾಹಯಾಮಿ, ಓಂ ಭೂರ್ಭುವಃ ಸ್ವಃ ಶ್ರೀ ವಿಘ್ನೇಶ್ವರ ಸ್ವಾಮಿ ದೇವತಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಸಶಕ್ತಿ ಸಾಂಗ ಸಾಯುಧ ಮಹಾಗಣಾಧೀಶ್ವರಾಯ ಅತ್ರ ಗಚ್ಚ ಗಚ್ಚ ಆವಾಹಯಾಮಿ, ಆವಾಹಿತೋ ಭವ, ಸ್ಥಾಪಯಾಮಿ, ಸ್ಥಾಪಿತೋ ಭವ, ಸನ್ನಿಹಿತೋ ಭವ, ಸನ್ಮುಖೋ ಭವ, ಅವಕುಂಠಿತೋ ಭವ, ವಾಪ್ತೋ ಭವ, ಲಿಪ್ತೋ ಭವ. ಷಣ್ಮುದ್ರಾಂ ಪ್ರದರ್ಶಯಾಮಿ, ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ರತ್ನಸಿಂಹಾಸನಂ ಸಮರ್ಪಯಾಮಿ, ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ, ಮುಖಾಂಬುಜೆ ಆಚಮನೀಯಂ ಸಮರ್ಪಯಾಮಿ. ಅಥ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಭವೇಯುಃ. ಕಮಲೇಶ ವಿಠಲನ ಮಮತೆಯ ಮಗಳೆಂದು, ಕಮಲೇಶ ವಿಠಲನ ಮಮತೆಯ ಮಗಳೆಂದು, ಉತ್ತಮ ಗರತಿ ಎಂದು ಭ್ರಮಿಸಿ ಬಂದೇನು ತಾಯಿ, ಭಾಗ್ಯವ ಕೊಡೆ ದೇವಿ ಗಂಗಾದೇವಿ, ಭಾಗ್ಯವ ಕೊಡೆ ದೇವಿ. ಓಂ ಶ್ರೀಮನ್ಮಹಾಗಂಗಾ ದೇವತಾಭ್ಯೋ ನಮೋ ನಮಃ. ಭೋಗೀಫಲ ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾಚರಣಾನಂತರೆ ಆಚಮನೀಯಂ ಸಮರ್ಪಯಾಮಿ. ಸ್ವರೂಪಿಣಿ ಆಗಿರ್ತಕ್ಕಂಥ ಮಹಾಲಕ್ಷ್ಮಿಯನ್ನ ಮನಸ್ಸಲ್ಲಿ ಧ್ಯಾನ ಮಾಡ್ಕೊಳ್ಳಿ. ಏನು ಒಂದು ಯಾವ ರೀತಿ ಜ್ಯೋತಿ ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ, ಒಂದು ನಮ್ಮನ್ನ ಕತ್ತಲೆಯಿಂದ ಬೆಳಕಿನೆಡೆಗೆ ನಡೆಸುತ್ತಾಯಿ ಮಹಾಲಕ್ಷ್ಮಿ, ನಮ್ಮನ್ನು ಕಾಪಾಡು ತಾಯಿ ಮಹಾದೇವಿ ಅಂತ ಮನಸ್ಸಲ್ಲಿ ಬೇಡ್ಕೊಳ್ಳಿ. ಒಂದು ನಿಮಗೆ ಸೌಭಾಗ್ಯವನ್ನು ಕೊಟ್ಟು, ನಿಮ್ಮ ಯಜಮಾನಿಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು, ನಿಮ್ಮ ಕುಟುಂಬಕ್ಕೆ ದೀರ್ಘಾಯುಷ್ಯವನ್ನು, ಸರ್ವ ವಿದ್ಯಾದಾನವನ್ನು ಮಾಡಿ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ಸರ್ವ ಕಾರ್ಯದಲ್ಲಿ ಜಯವನ್ನು ಕೊಟ್ಟು ಕಾಪಾಡು ತಾಯಿ ಮಹಾಲಕ್ಷ್ಮಿ ಜ್ಯೋತಿರ್ಲಕ್ಷ್ಮಿ ಅಂತ ಮನಸ್ಸಲ್ಲಿ ಬೇಡ್ಕೊಳ್ಳಿ. ಓಂ ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣ ವಂದಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ದೀಪಲಕ್ಷ್ಮಿ ಸದಪಾಲಯ ಮಾಂ, ಜ್ಯೋತಿಲಕ್ಷ್ಮಿ ಸದಪಾಲಯ ಮಾಂ, ಮಹಾಲಕ್ಷ್ಮಿ ಸದಪಾಲಯ ಮಾಂ. ಅಸ್ಮಿನ್ ಬಿಂಬೆ ವಾ ಓಂ ಭೂಃ ಓಂ ಭುವಃ ಓಂ ಸೋಂ ಭೂರ್ಭುವಃ ಸ್ವಃ ಮಹಾಜ್ಯೋತಿರ್ಲಕ್ಷ್ಮಿ ದೇವತಮಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ.
ಅದೇ ರೀತಿ ನಮ್ಮ ಅಪ್ಪಾಜಿಯವ್ರದ್ದು ಇವತ್ತು ಬರ್ತಡೇ, ಹಾಗಾಗಿ ನಾವು ಎಲ್ಲರೂ ಸೇರ್ಕೊಂಡು ನಾವೇ ಡೆಕೋರೇಷನ್ ಮಾಡಿದ್ವಿ. ನೋಡಿ ಯಾವ ರೀತಿ ಇದೆ ಡೆಕೋರೇಷನ್ನು ಅನ್ನೋದನ್ನು. ನಾವು ಅಂದ್ಕೊಂಡಿದ್ಕಿನ್ನ ಚೆನ್ನಾಗೇ ಬಂತು ಡೆಕೋರೇಷನ್ನು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಸೇರ್ಕೊಂಡು ಡೆಕೋರೇಷನ್ ಮಾಡಿದ್ವಿ. ಆಮೇಲೆ ಅನಂತರ ನೋಡಿ ಯಾವ ರೀತಿ ಫುಲ್ ಡೆಕೋರೇಷನ್ ಆದಮೇಲೆ ಕಾಣಿಸ್ತಿದೆ ಅನ್ನೋದನ್ನು. ಅದೇ ರೀತಿ ನಮ್ಮಪ್ಪ ಡೆಕೋರೇಷನ್ ಮಾಡಿರೋದು ನೋಡಿ ಎಲ್ಲರೂ ಸೇರ್ಕೊಂಡು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀರಾ ಅಂತ ತುಂಬ ಖುಷಿನೂ ಸಹ ಪಟ್ಟರು. ಕೇಕ್ ಕಟ್ ಮಾಡೋದಕ್ಕೆ ನಾವು ಕರ್ಕೊಂಡು ಬಂದ್ವಿ. ನಮ್ಮಪ್ಪ ಕೇಕ್ ಕಟ್ ಮಾಡೋದಕ್ಕೆ ಯಾವತ್ತೂ ನಮ್ಮ ಅಮ್ಮನ ಬಿಟ್ಟು ಯಾವ ಕೆಲಸನೂ ಮಾಡಲ್ಲ ನಮ್ಮಪ್ಪ. ಹಂಗಾಗಿ ನಮ್ಮಮ್ಮನ ಕರೆದು ಪಕ್ಕ ನಿಲ್ಲಿಸ್ಕೊಂಡು ಕೇಕ್ ಕಟ್ ಮಾಡಿದ್ರು. ಅವರು ಇಷ್ಟು ವರ್ಷ ಆದರೂ ಎಷ್ಟು ಅನ್ಯೋನ್ಯತೆಯಿಂದ ಇದ್ದಾರೆ ಅಂದರೆ ನೋಡೋದಕ್ಕೆ ಖುಷಿ ಅನಿಸುತ್ತೆ. ಎಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಅಪ್ಪ ಅಮ್ಮ ಯಾವಾಗಲೂ ನಮ್ಮ ಬರ್ತಡೇಗಳ್ನ ಮಾಡ್ತಾರೆ. ಆದರೆ ನಾವು ಅವ್ರ ಬರ್ತಡೇ ಮಾಡಿದಾಗ ಸಿಗೋ ಖುಷಿಯೇ ಬೇರೆ. ತುಂಬ ಚೆನ್ನಾಗಿ ನಾವು ಖುಷಿ ಪಟ್ವಿ, ತುಂಬ ಚೆನ್ನಾಗೂ ಎಂಜಾಯ್ ಮಾಡಿದ್ವಿ ಎಲ್ಲರೂ ಸೇರ್ಕೊಂಡು. ಅದೇ ರೀತಿ ಫೋಟೋಗ್ರಾಫರು ಬಂದಿದ್ದರು. ಫೋಟೋ ಎಲ್ಲರೂ ಸೇರ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಆನಂತರ ಊಟ ಎಲ್ಲ ಮಾಡಿದ್ವಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇತ್ತು ಈ ವಿಡಿಯೋ ಅನ್ನೋದನ್ನು. ಈ ವಿಡಿಯೋ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.
ಅದೇ ರೀತಿ ಇವನು ನಮ್ಮ ಮಾವನ ಮಗ, ಯೂಟ್ಯೂಬರ್ ಯೂಟ್ಯೂಬರ್ ಅಂತ ತುಂಬ ರೇಗಿಸ್ತಿದ್ದ, ವೀಡಿಯೋ ಮಾಡ್ಕೊ ಹೋಗು ಯೂಟ್ಯೂಬ್ಗೆ ಹಾಕೋಕ್ಕೆ ಅಂತ.
Thank you, take care, bye.
ಹಂಗಾಗಿ ಇದೊಂದು ವೀಡಿಯೋ ಕ್ಲಿಪ್ಪಿಂಗ ತಗೊಂಡೆ ಅವನನ್ನು ರೇಗ್ಸೋದಕ್ಕೋಸ್ಕರನೇ.
ಮತ್ತೊಂದು ಸಲ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ.